ನೀನು ನನ್ನ ಜೀವನದ ಭಾಗಿಯಾಗಿದ್ದಕ್ಕೆ thank you. ನನ್ನ ಕೋಪನ, ನನ್ನ ದ್ವೇಷನ, ಅದೆಲ್ಲದನ್ನೂ ಮೀರಿ ನನ್ನನ್ನು ಸಹಿಸ್ಕೊಳ್ತಾ ನನ್ನ ಜೊತೆನೇ ಇರೋದಕ್ಕೆ thank you Padmavati. ನನ್ನ ಕುಟುಂಬನ ನಿನ್ನ ಕುಟುಂಬ ಅಂತ ಅನ್ಕೊಂಡು ಎಲ್ಲಾರನ್ನೂ ಅರ್ಥ ಮಾಡ್ಕೊಂಡಿದ್ದಕ್ಕೆ thank you Padmavati. ಯಾವಾಗಲೂ ನನ್ನ ಜೊತೆಗೇ ಇದ್ದು ನನ್ನ ಜೀವನಕ್ಕೆ ಒಂದು ಅರ್ಥ ಬರೋ ಹಾಗೆ ಮಾಡಿದ್ದಕ್ಕೆ ನಾನು ನಿನಗೆಷ್ಟೇ thanks ಹೇಳಿದ್ರೂ ಸಾಲಲ್ಲ ಪದ್ಮಾವತಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.